ಹಲೋ ವಿದ್ಯಾರ್ಥಿಗಳೇ, ಈಗ ನಾವು ಹತ್ತನೇ ತರಗತಿ ಗಣಿತ ಅದರಲ್ಲಿರುವ ಅಭ್ಯಾಸ ಎಂಟು ಪಾಯಿಂಟ್ ಎರಡು ಅಂದರೆ ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ ಎಂಟು ಪಾಯಿಂಟ್ ಎರಡರಲ್ಲಿರುವ ಮುಖ್ಯ ಪ್ರಶ್ನೆ ಒಂದರಲ್ಲಿರುವ ಇದು ಆ, ಮುಖ್ಯ ಪ್ರಶ್ನೆ ಒಂದರಲ್ಲಿರುವ ಮೂರನೇ ರೋಮನ್ ಅಂಕಿ ಮೂರನೇ ಪ್ರಶ್ನೆ ನೋಡೋಣ ನೋಡ್ರಿ. ಏನದ ಪ್ರಶ್ನೆ ಓದ್ತೀನಿ. ಸೈನ್ ಟು ಎ ಸಮನಾಗಿದೆ ಟು ಸೈನ್ ಎ ಎಂಬುದು ಎ ಎಂಬುದು ಯಾ ಎನ ಯಾವ ಬೆಲೆಗೆ ಸತ್ಯವಾಗಿದೆ ಅಂತದ ಪ್ರಶ್ನೆ. ಇಲ್ಲಿ ಅಂದರೆ ಇಲ್ಲಿ ನಾಲ್ಕು ಆಪ್ಷನ್ಗಳು ಕೊಟ್ಟರು. ಎ ಈಕ್ವಲ್ ಟು ಸೊನ್ನೆ ಡಿಗ್ರಿ, ಬಿ ಸಮನಾಗಿದೆ ಮೂವತ್ತು ಡಿಗ್ರಿ, ಸಿ ಸಮನಾಗಿದೆ ನಲವತ್ತೈದು ಡಿಗ್ರಿ ಮತ್ತು ಡಿ ಸಮನಾಗಿದೆ ಅರವತ್ತು ಡಿಗ್ರಿ ಅಂತ ಕೊಟ್ಟರು. ಇದ್ರ ಅರ್ಥ ಏನಂದ್ರೆ ಲೆಫ್ಟ್ ಹ್ಯಾಂಡ್ ಸೈಡು ಎ ಬೆಲೆ ತೊಗೊಂಡು ನಾವು ಜೀರೋ ಸಪೋಸ್ ಹಾಕ್ತೀವಿ ಅಂದ್ರೆ ಎರಡು ಕಡೆ ಒಂದೇ ಉತ್ತರ ಬರಬೇಕು. ಅಂದರೆ ಲೆಫ್ಟ್ ಲೆಫ್ಟ್ ಹ್ಯಾಂಡ್ ಸೈಡು ಮತ್ತು ರೈಟ್ ಹ್ಯಾಂಡ್ ಸೈಡ್ ಒಂದೇ ಆನ್ಸರ್ ಆದ್ರೆ ಆ ಬೆಲೆ ಏನಾಗ್ತದೆ, ಸತ್ಯ ಆಗ್ತದೆ. ಫಸ್ಟ್ ನಾವೇನು ಮಾಡೋಣ, ಮೊದಲು ಎ ಬೆಲೆ ಎ ಈಕ್ವಲ್ ಟು ಜೀರೋ ಅಂತ ಚೆಕ್ ಮಾಡೋಣ. ಒಂದು ವೇಳೆ ಅದು ಇವೆಲ್ಲ ಅಷ್ಟು ಒಂದು ವೇಳೆ ಅದು ಓಕೆ ಆಯ್ತಂದ್ರೆ ನೆಕ್ಸ್ಟ್ ಬೆಲೆ ನಾವು ಚೆಕ್ ಮಾಡಿ ನೋಡಿರಿ. ಫಸ್ಟ್ ನೋಡಿರಿ, ಎ ಈಕ್ವಲ್ ಟು ನಾ ಏನು ಮಾಡ್ತೀನಿ, ಇದು ನಾಲ್ಕು option. First A equal to ನಾ ಸಪೋಸ್ ಇವು ನಾಲ್ಕು ಆಪ್ಷನಲ್ಲಿ ಒಂದು ಆಪ್ಷನ್ ತೊಗೊಳ್ತೀನಿ ನಾನು. ಎ ಈಕ್ವಲ್ ಟು ಸೊನ್ನೆ ಆಗಿರಲಿ ಅಂತ ತೊಗೊಂಡ್ಬಿಡ್ತೀನಿ. ಈ sine two A, sine as it is sine ಬರಿತೀನಿ. ಟು ಇಂಟು ಎ ಇದ್ದಲ್ಲಿ ಏನು ಬರಿತೀನಿ, zero, A equal to zero ಹಾಕ್ತೀನಿ. ಇಲ್ಲಿ ಎ ಎಂಬುದು ಯಾವ ಬೆಲೆಗೆ ಸತ್ಯವಾಗಿದೆ ಅಂತದ ಪ್ರಶ್ನೆ. ಅಂದರೆ ಲೆಫ್ಟ್ ಹ್ಯಾಂಡ್ ಸೈಡು ಮತ್ತು ರೈಟ್ ಹ್ಯಾಂಡ್ ಸೈಡು, ಇದು ಲೆಫ್ಟ್ ಹ್ಯಾಂಡ್ ಸೈಡ್, ಇದು ರೈಟ್ ಹ್ಯಾಂಡ್ ಸೈಡ್, ಉತ್ತರ ಒಂದೇ ಬರಬೇಕು. ಸೈನ್ ಟು ಇಂಟು ಇಲ್ಲಿ ನಾ ಜೀರೋ ಹಾಕೋದು ಅಂತ ತಿಳ್ಕೊರಿ, ಇದು ಬರಿಬೋದು. ಇಲ್ಲಿ two into as it is ಬರಿತೀನಿ, ಇಂಟು ಇದ್ದಂಗೆ ಇಲ್ಲಿ ಸೈನ್ ಸೈನ್ ಎ ಬದಲಿ ನಾ ಏನು ಜೀರೋ ಹಾಕ್ತೀನಿ ನಾನು. ಎ ಬೆಲೆ ಏನು ಹಾಕ್ತೀನಿ, ಜೀರೋ ಅಂತ ಹಾಕ್ತೀನಿ ನೋಡಿರಿ, ಸೈನ್ ಜೀರೋ ಅಂತ ತುಂಬ್ತೀನಿ. ಅದು ಈ ಲೆಫ್ಟ್ ಹ್ಯಾಂಡ್ ಸೈಡು ಮತ್ತು ರೈಟ್ ಹ್ಯಾಂಡ್ ಸೈಡ್ ಒಂದೇ ಆದರೆ ಆನ್ಸರ್ ಏನಾಗಿರ್ತದೆ, ಸತ್ಯ ಅಂತ ಅರ್ಥ ಆಗ್ತದೆ. ನೋಡಿರಿ, ಸೈನ್ ಈ ಟೂ ಇಂಟು ಸೈನ್ ಜೀರೋ ಅಂದರೆ sine into two into zero ಏನಾಯ್ತು, ಇದು ಜೀರೋ ಆಯ್ತು ನೋಡಿರಿ. ಇದು sine two into zero zero ಆಯಿತು. ಇಲ್ಲಿ two into as it is, sine zero value ಎಷ್ಟು ನಮ್ಗೆ, two as it is, sine zero value zero ಆಯ್ತು ನಮಗೆ. ಇಲ್ಲಿ ನೋಡಿ, ಇಲ್ಲಿಯೂ ಏನಾಗ್ತದೆ ನಮಗೆ, ಲೆಫ್ಟ್ ಹ್ಯಾಂಡ್ ಸೈಡು ಮತ್ತು ರೈಟ್ ಹ್ಯಾಂಡ್ ಸೈಡ್ ಏನಾಗಿರ್ತದೆ, ಉತ್ತರ ಒಂದೇ ಬರ್ತದೆ ನೋಡಿರಿ. Sine two into zero zero ಆಯಿತು, ಇಲ್ಲಿ ಕೂಡ ಜೀರೋ ಆಯಿತು. ಆದ್ದರಿಂದ ನಮ್ಗೆ ಇದು ಕೂಡ ಏನಾಯಿತು, ಜೀರೋ ಆಯಿತು. ಅದರಿಂದ ನಮ್ಗೆ ಏನು ಯಾವ ಬೆಲೆ ಸತ್ಯ ಆಗ್ತದೆ ಅಂದ್ರೆ ಎ ಬೆಲೆ ಏನಾಗ್ತದೆ, ಸತ್ಯ ಆಗ್ತದೆ ನಮ್ಗೆ. ಇನ್ನೊಂದು ಬೇಕಾದ್ರೆ ಎಕ್ಸಾಂಪಲ್ ಮಾಡಿ ನೋಡ್ರಿ. Suppose B equal to zero ಹಾಕಿ ನೋಡ್ದು ಅಂತ ತಿಳ್ಕೊರಿ, B equal to G thirty degree ಹಾಕೋದು ಅಂತ ತಿಳ್ಕೊರಿ. ಅವಾಗ ಏನಾಗ್ತದೆ ನೋಡ್ರಿ, ಸೈನ್ ಆ್ಯಸ್ it is ಬರಿತೀನಿ, ಸೈನು ಟು ಎ ಎ ಅಂದರೆ ಎಷ್ಟು ಡಿಗ್ರಿ? ಥರ್ಟಿ ಡಿಗ್ರಿ ಆಗಿರಲಿ, ಸಮನಾಗಿದೆ ಬಲ್ಕಿನ side two into sine A ಬದಲಿ ಏನು ಬರಿತೀನಿ ನಾನು? ಥರ್ಟಿ ಡಿಗ್ರಿ ಅಂತ ಬರಿತೀನಿ. ಇವೆರಡು ಇದು ಒಂದೇ ಆನ್ಸರ್ ಬಂತಂದ್ರೆ ಇದು ಕೂಡ ಸರಿ ಹೊಂತದ ಅಂತ ಹಂಗಿರಂಗಿಲ್ಲ, ಯಾವ್ದಾದ್ರು ಒಂದು ಇರ್ತದೆ, ಇದೇ ಆನ್ಸರ್ ಇರ್ತದೆ ನೋಡಿರಿ. ಈಗ ನೋಡಿರಿ, ಸೈನ್ ಆ್ಯಸ್ it is ಬರೀಮು ಬರೆದು thirty into two sixty degree ಆಯಿತು, ಅಂದ್ರೆ ಸೈನ್ ಸಿಕ್ಸ್ಟಿ ಡಿಗ್ರಿ ಆಯಿತು. ಇದು ಟು ಆ್ಯಸ್ it is ಬರೆಯೋಣ. Sine thirty degree value one by two ಅಂತಾಯಿತು. ಅದು ಸೈನ್ ಸಿಕ್ಸ್ಟಿ ಡಿಗ್ರಿ ವ್ಯಾಲ್ಯೂ ನಮಗೆ ರೂಟ್ ತ್ರೀ ಬೈ ಟು ಅಂತ ಗೊತ್ತದ ನಮಗೆ. ಅದರಿಂದ ಇದು ಎರಡು ಅಂದಲೇ ಎರಡು ಆಯಿತು, ಇದು ಏನಿಲ್ಲ ಅಂದ್ರೆ ಒಂದು ಇರ್ತದೆ, ಇದು ಎರಡು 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 ಕ್ಯಾನ್ಸಲ್ ಆಗ್ತದೆ. ಎರಡು ಒಂದಲೇ ಎರಡು ಕ್ಯಾನ್ಸಲ್ ಆಯಿತು. ಬಟ್ ರೂಟ್ ತ್ರೀ ಬೈಲೆ ಒಂದಕ್ಕೆ ಸಮನಾಗಿಲ್ಲ. ಆದ್ದರಿಂದ ಇದರ ಆನ್ಸರ್ ಯಾವ್ದು ಸರಿ ಹೋಗ್ತದೆ ಅಂದ್ರೆ ನಮ್ಗೆ ಕೇವಲ ಎ ಮಾತ್ರ ಸರಿ ಹೋಗ್ತದೆ. ಇವೆಲ್ಲ ಮೂರು ಏನು ಚೆಕ್ ಮಾಡೋದೇನೋ ಅವಶ್ಯಕತೆ ಇರುವುದಿಲ್ಲ. ಇಷ್ಟು ಅಂದರೆ ಇದರ ಆಪ್ಷನ್ ಯಾವ್ದು ನಮ್ಗೆ ಎ ಅಂತ ಗೊತ್ತಾಯಿತು. ಈಗ ಅಭ್ಯಾಸ ಎಂಟು ಪಾಯಿಂಟ್ ಎರಡರಲ್ಲಿರುವ ಮುಖ್ಯ ಪ್ರಶ್ನೆ ಮೂರು ಏನದ ಅದನ್ನು ಬಿಡಿಸೋಣ ನೋಡ್ರಿ. ಟ್ಯಾನ್ ಮೂರನೇ ಪ್ರಶ್ನೆ ಇದೆ ಇದು. ಟ್ಯಾನ್ ಎ ಪ್ಲಸ್ ಬಿ ಸಮನಾಗಿದೆ ರೂಟ್ ತ್ರೀ ಅಂತದ. Tan A minus B equal to one by root three ಆಗಿದೆ. ಇಲ್ಲಿ zero less than A plus B ಅಥವಾ ಎ ಬೆಲೆ ಏನಾಗಿರಬೇಕು, ಎ ಹಿಂಗೆ ಅರ್ಥ ಏನು, ಜೀರೋ ಡಿಗ್ರಿ ಲೆಸ್ ದೆನ್ ಅಂದರೆ ಎ ಪ್ಲಸ್ ಬಿ ಕೂಡಿಸಿದಾಗ ಜೀರೋಕ್ಕಿಂತ ದೊಡ್ಡದಾಗಿರ್ಬೇಕಂತ ಅರ್ಥ. ಇಲ್ಲಿ ಇನ್ನೊಂದು A greater than B, A ಬೆಲೆ ಏನು ಬಿಕ್ಕಿಂತ ದೊಡ್ಡದಾಗಿರಬೇಕು. ಆದರೆ ನಾವೇನು ಕಂಡುಹಿಡಬೇಕು, ಎ ಮತ್ತು ಬಿ ಬೆಲೆಗಳನ್ನು ಕಂಡುಹಿಡಿಬೇಕು. ಅಂದರೆ ಈ ಎ ಮತ್ತು ಬಿ ಬೆಲೆಗಳನ್ನು ಕಂಡುಹಿಡಿಬೇಕು ನೋಡಿರಿ. ಕೊಟ್ಟಿರೋ ಪ್ರಶ್ನೆ ಪ್ರಕಾರ ಬರ್ಕೊಳ್ಳೋಣ ನಾವು. ಏನಾದ್ರು ಪ್ರಶ್ನೆ, tan A plus B equal to root three ಅಂತದ. ಅದ ಈಗ ನಾವು ಇದು ರೂಟ್ ತ್ರೀ ಅಂದರೆ ಏನು ವ್ಯಾಲ್ಯೂ ಅಂತ ನಮಗೆ ಟ್ಯಾನ್ದಾಗ ನೋಡ್ಕೊಳ್ಬೇಕು. ಈಗ ನೋಡಿ, ನಾವು ಈ ಕಡೆ ಟ್ಯಾನ್ ಹಚ್ಚಿದ ನಂತರ ಟ್ಯಾನ್ ಎ ಪ್ಲಸ್ ಬಿ ರೀತಿ ಬರಿಬೋದು ನಾನು. ಟ್ಯಾನ್ ರೂಟ್ ತ್ರೀ ಅಂದರೆ ಏನು ವ್ಯಾಲ್ಯೂ ಇದೆ ನಮ್ಗೆ? ಟ್ಯಾನ್ ರೂಟ್ ತ್ರೀ ಅಂದರೆ ನಮ್ಗೆ ಸಿಕ್ಸ್ಟಿ ಡಿಗ್ರಿ ಅಂತದ ನೋಡಿ. ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಆಯಿತು ಅಂದರೆ ಎ ಪ್ಲಸ್ ಬಿ ನಮಗೇನು ಸಿಕ್ತು, ಸಿಕ್ಸ್ಟಿ ಡಿಗ್ರಿ ಅಂತ ಆಯಿತು. ಇದಕ್ಕೆ ನಾವು ಸಮೀಕರಣ ಒಂದು ಅಂದ್ಕೊಳ್ಳೋಣ. ಅದೇ ರೀತಿ ಎರಡನೇ ಇಕ್ವೇಷನ್ ನೋಡಿರಿ, ಇದೇ ರೀತಿ ನಾವು ಈ ರೀತಿ ಬರಿಬೋದು. Tan A minus B equal to one by root three ಅಂತದ. ಒನ್ ಬೈ ರೂಟ್ ತ್ರೀ ಅಂದರೆ ನಮಗೆ ಥರ್ಟಿ ಡಿಗ್ರಿ ನೋಡಿರಿ. ಅಂದರೆ ಟ್ಯಾನ್ ಈ ರೀತಿ ಬರೆದಾಗ ನಮಗೆ tan A minus B equal to tan one by root three ಅಂತಂದ್ರೆ ನಮಗೆ ಟ್ಯಾನ್ ಟ್ಯಾನ್ ಕ್ಯಾನ್ಸಲ್ ಆಗ್ತದೆ ಅಂದ್ಕೊಂಡ್ಬಿಡ್ಬೇಕು. ಈಗ A minus B equal to ನಮಗೇನು ಸಿಕ್ತು? ಒನ್ ಬೈ ರೂಟ್ ತ್ರೀ ಅಂದರೆ ನಮಗೆ thirty degree. Tan one by root three ಅಂದರೆ ನಮ್ಗೆ ಥರ್ಟಿ ಡಿಗ್ರಿ ಅಂತ ಐತಿ. ಇದಕ್ಕೆ ನಾವು ಇಕ್ವೇಷನ್ ಬೇಕಾದ್ರೆ ಎರಡು ಅನ್ಬೋದು. ಈಗ ನಮ್ಗೆ ಎ ಮತ್ತು ಬಿ ಬೆಲೆಗಳನ್ನು ಸಪ್ರೇಟ್ ಮಾಡಬೇಕಾಗ್ಯದ. ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, ಕ್ಯಾನ್ಸಲ್ ಆಗ್ಬೇಕಂದ್ರೆ ಏನು ಮಾಡ್ಬೇಕು ನಾವು ಈಗ ಸಮೀಕರಣ ಒನ್ ಪ್ಲಸ್ ಟೂರಿಂದ ಅಂತ ಬರಿಬೋದು ನಾವು. ಈ ಸಮೀಕರಣ ಪೆನ್ ಚೇಂಜ್ ಮಾಡಿ ನೋಡ್ರಿ, ಸಮೀಕರಣ ಸಮೀಕರಣ ಒಂದು ಪ್ಲಸ್ ಎರಡರಿಂದ ಏನು ಸಿಗ್ತದೆ ನೋಡ್ರಿ, A plus B equal to sixty degree, A minus B equal to thirty degree ಆಯಿತು. ಈಗ ಸಮೀಕರಣ ಒನ್ ಪ್ಲಸ್ ಟು ಅಂತಂದ್ರೆ ಈ ಒನ್ ಪ್ಲಸ್ ಅದ ಒನ್ ಮೈನಸ್ ಅದ, ಏನು ಮಾಡಬೇಕು, ಕಳಿಬೇಕಾಗ್ತದೆ. ಇದರಿಂದ ನಾವು ಎ ಮತ್ತು ಬಿ ಏನು ಮಾಡಬೇಕು, ಸಪ್ರೇಟ್ ಮಾಡಬೇಕಾಗ್ಯದ ಅಷ್ಟೇ. ಈಗ ನೋಡಿರಿ, ಈ ರೀತಿ ಇದ್ದಾಗ ನಾವು ಆ್ಯಡ್ ಮಾಡಿದೀವಿ ಅಂದ್ರೆ ಪ್ಲಸ್ ಮಾಡಿದೀವಿ ಅಂದರೆ ತಾನೇ ಕ್ಯಾನ್ಸಲ್ ಆಯ್ತು, ಪ್ಲಸ್ ಮಾಡಬೇಕು. ಒಂದು ವೇಳೆ ಕ್ಯಾನ್ಸಲ್ ಆಗಿಲ್ಲ ಅಂದ್ರೆ ನಾವು ಇಲ್ಲಿ ಮೈನಸ್ ತೊಗೋಬೇಕು. ಈಗ ಒನ್ ಪ್ಲಸ್ ಟು ಇಲ್ಲಿಂದ ಏನಾಗ್ತದೆ ನಮಗೆ, ಪ್ಲಸ್ ಬಿ ಮೈನಸ್ ಬಿ ಏನಾಯಿತು, ಜೀರೋ ಅಥವಾ ಕ್ಯಾನ್ಸಲ್ ಆಯಿತು. ಒಂದು ಎ ಒಂದು ಎ ಎಷ್ಟಾಯ್ತು ನಮಗೆ, ಟೂ ಎ ಆಯ್ತು, equal to thirty plus sixty ಎಷ್ಟಾಯ್ತು ನಮಗೆ, ನೈಂಟಿ ಡಿಗ್ರಿ ಆಯಿತು. ಈಗ ನಮಗೆ ಎ ಒಂದೇ ಸಪ್ರೇಟ್ ಮಾಡಬೇಕು. A equal to ninety degree divided by two ಮಾಡಿದೀವಿ ಅಂದ್ರೆ ಛೇದ ಹೊಡೆದಾಗ ಎರಡು ಒಂದಲೇ ಎರಡು, ಪೆನ್ ಚೇಂಜ್ ಮಾಡೋಣ ಕಲರ್ ಗೊತ್ತಾಗಲಿ ಅಂತ, ಏನು ಇದಿರಲಿ, ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ಇಲ್ಲಿ ಒಂದು ಉಳೀತು, ಎರಡು ಐದಲೇ ಹತ್ತು ಅಂತ ಆಯ್ತು. ಅಂದರೆ ಎ ಈಕ್ವಲ್ ಟು ಎಷ್ಟು ಬಂತು ನಮಗೆ, ಫಾರ್ಟಿ ಫೈವ್ ಡಿಗ್ರಿ ಅಂತ ಬಂತು. ಈಗ ನಾವು ಸಮೀಕರಣ ಒಂದು ಅಥವಾ ಎರಡರಿಂದ ಎ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಾವು ಬಿ ಬೆಲೆಯನ್ನು ಕಂಡುಹಿಡಿಬೋದು. ಎ ಮತ್ತು ಬಿನೇ ಕಂಡುಹಿಡಿ ಅಂತ ಹೇಳಿದಾರೆ. ಅದರಿಂದ ನಾವೇನು ಬರಿಬೋದು, ಸಮೀಕರಣ ಒಂದರಲ್ಲಿ ಎ ಸಮನಾಗಿದೆ ನಲವತ್ತೈದು ಡಿಗ್ರಿಯನ್ನು ಆದೇಶಿಸಿದಾಗ ಅಂತ ಬರಿತೀನಿ. A plus B equal to sixty degree ಆಯಿತು. A value equals to forty five degree ಆಗಬೇಕಿಲ್ಲಿ, plus B as it is ಬರೀಬೇಕು. ಸಿಕ್ಸ್ಟಿ ಡಿಗ್ರಿನೇ as it is, B equal to ಈ ಪ್ಲಸ್ ನಲವತ್ತೈದು ಈ ಕಡೆ ಬಂದಾಗ ಏನಾಯಿತು, ಮೈನಸ್ ನಲವತ್ತೈದು ಆಯ್ತು ನೋಡು. ಅರವತ್ತೈದು ಡಿಗ್ರಿ ಮೈನಸ್ ನಲವತ್ತೈದು ಡಿಗ್ರಿ ಕಳೆದ ನಮಗೆ ಎಷ್ಟು ಬಂತು, ಫಿಫ್ಟೀನ್ ಡಿಗ್ರಿ ಅಂತ ಬಂತು. ಅಂದ್ರೆ ನಾವು ಎ ಎ ಬೆಲೆನೂ ಕಂಡುಹಿಡಿದ್ವಿ. ಎ ಅಂದರೆ ಫಾರ್ಟಿ ಫೈವ್ ಡಿಗ್ರಿ, ಬಿ ಅಂದರೆ ಫಾರ್ಟಿ ಫೈವ್ ಡಿಗ್ರಿ. ಕಂಡೀಷನ್ ಹೇಳ್ಯಾರು ಎ ದೊಡ್ಡದಾಗಿರಬೇಕು ಬಿಗಿಂತಂದ್ರೆ ಕರೆಕ್ಟ್ ಅದು, ಬಿ ಚಿಕ್ಕದದ. ಇಲ್ಲಿಗೆ ಈ ಲೆಕ್ಕ ಏನಾಗ್ತದೆ, ಇಲ್ಲಿಗೆ ಇದು ಕಂಪ್ಲೀಟ್ ಆಗ್ತದೆ ನೋಡಿರಿ. ಮೂರನೇ ಪ್ರಶ್ನೆಗೆ ಆನ್ಸರ್.
ಈಗ ಎಂಟು ಪಾಯಿಂಟ್ ಎರಡರಲ್ಲಿರುವ ಪ್ರಶ್ನೆ ಮುಖ್ಯ ಪ್ರಶ್ನೆ ನಾಲ್ಕು ನೋಡೋಣ. ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ಅಥವಾ ತಪ್ಪು ತಿಳಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತದ ಪ್ರಶ್ನೆ. ರೋಮನ್ ಅಂಕಿ ನಾಲ್ಕು ಐದು ಪ್ರಶ್ನೆಗಳವ. ಇಲ್ಲಿ ಏನಂತಾರೆ, ಫಸ್ಟ್ ಒಂದನೇ ಪ್ರಶ್ನೆ ಅಂದ್ರೆ ಸೈನ್ ಎ ಪ್ಲಸ್ ಬಿ ಸಮನಾಗಿದೆ ಸೈನ್ ಎ ಪ್ಲಸ್ ಸೈನ್ ಬಿಗೆ ಸಮ ಅದ ಏನು ಅಂತ ಕೇಳ್ತಾರೆ. ಒಂದು ವೇಳೆ ಎರಡು ಲೆಫ್ಟ್ ಹ್ಯಾಂಡ್ ಸೈಡು ಮತ್ತು ರೈಟ್ ಹ್ಯಾಂಡ್ ಸೈಡು ಸಮ ಬಂತಂದ್ರೆ ಸಮ ಅದ ಅಂತ ಹೇಳಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು ನೋಡಿರಿ. ಈಗ ಇದನ್ನೇ ಒಂದನೇ ಲೆಕ್ಕ ಇಲ್ಲಿ ಬಿಡಿಸೋಣ ನಾವು. ಒಂದನೇ ಲೆಕ್ಕ ಇಲ್ಲಿ ಬಿಡಿಸ್ತೀನಿ ನೋಡಿರಿ. ಪೆನ್ ಚೇಂಜ್ ಮಾಡೋಣ, ಎಲ್ಲ ಇರಲಿ. ಈಗ ನೋಡಿರಿ ಬರ್ಕೊಳ್ಳೋಣ. ಸೈನ್ ಏನಿದೆ ನಮ್ಗೆ, ಸೈನು ಎ ಪ್ಲಸ್ ಬಿ ಕೊಟ್ರೆ ಇದು ಸೈನ್ ಎ ಮತ್ತು ಸಾರಿ ಸೈನ್ ಬಿ ಅಂದರೆ ಎರಡಕ್ಕೂ ಸಮ ಆಗ್ತದೇನೋ ಅಂತ ಕೇಳ್ಯಾರ. ಈಗ ಸಪೋಸ್ ನಾವು ಉತ್ತರ ಸಪೋಸ್ ನಾವು ಎ ಈಕ್ವಲ್ ಟು ಒಂದು ಜೀರೋ ಡಿಗ್ರಿ ತೊಗೊಂಡು ಅಥವಾ A equal to thirty degree ತೊಗೊಂಡಿವಿ ಅಂತ ತಿಳ್ಕೊರಿ. ಒಂದು ಬಿ ಈಕ್ವಲ್ ಟು ನಾವು ಯಾವುದಾದ್ರೂ ಸಿಕ್ಸ್ಟಿ ಡಿಗ್ರಿ ತೊಗೊಂಡಿವಿ ಅಂತ ತಿಳ್ಕೊರಿ. ಈಗ ಎ ಇದ್ದಲ್ಲಿ ನಾವು ಏನಾಗಬೇಕು, ತರ್ಟಿ ಡಿಗ್ರಿ, ಬಿ ಇದ್ದಲ್ಲಿ ತರ್ಟಿ, ಎರಡು ಲೆಫ್ಟ್ ಹ್ಯಾಂಡ್ ಸೈಡು ಮತ್ತು ರೈಟ್ ಹ್ಯಾಂಡ್ ಸೈಡು ಒಂದೇ ಬಂತಂದ್ರೆ ಸರಿ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ವ್ಯಾಲ್ಯೂ ಹಾಕಿದಾಗ ಒಂದೂ ಸರಿ ಒಂದಿಲ್ಲ ಅಂದ್ರೆ ಅದು ಸರಿ ಅಲ್ಲ ಅಂತ ಹೇಳ್ಬೇಕು ನಾವು. ಸಪೋಸ್ ನೋಡಿ, ಸೈನ್ ಆ್ಯಸ್ it is ಬರಿತೀನಿ ನಾನು. ಎ ಅಂದರೆ ಎಷ್ಟು ಡಿಗ್ರಿ, ತರ್ಟಿ ಡಿಗ್ರಿ ಬರ್ಕೊಳ್ತೀನಿ, ಪ್ಲಸ್ ಬಿ ಅಂದರೆ ಎಷ್ಟು ಹಾಕ್ತೀನಿ ನಾನು, ಸಿಕ್ಸ್ಟಿ ಡಿಗ್ರಿ ಅಂತ ಹಾಕೊಳ್ತೀನಿ. ಬ್ರ್ಯಾಕೆಟ್ ಕ್ಲೋಸ್ ಮಾಡ್ತೀನಿ, ರೈಟ್ ಹ್ಯಾಂಡ್ ಸೈಡ್ ಹೆಂಗದ ಹಂಗೆ ಬರಿತೀನಿ. ಸೈನ್ ಥರ್ಟಿ ಡಿಗ್ರಿ ಬರಿತೀನಿ ಇಲ್ಲಿ, ಪ್ಲಸ್ ಸೈನ್ ಸಿಕ್ಸ್ಟಿ ಡಿಗ್ರಿ ಅಂತ ಬರಿತೀನಿ ನಾನು. ಅದು ಇಲ್ಲಿ ಬೋರ್ಡ್ ಸ್ವಲ್ಪ ಮೇಲೆ ತೊಗೊಳ್ತೀನಿ ನಾನು. ರೈಟ್, ಈಗ ನೋಡಿರಿ ಎರಡು left hand side right hand side ಉತ್ತರ ಅಂದೇ ಬರ್ತದೆ ನೋಡೋಣ. ಸೈನ್ ಇನ್ನು ಥರ್ಟಿ ಡಿಗ್ರಿ ಪ್ಲಸ್ ನಾ ಸಿಕ್ಸ್ಟಿ ಡಿಗ್ರಿ ಕೂಡಿದಾಗ ನಮಗೆ ನೈಂಟಿ ಡಿಗ್ರಿ ಆಯಿತು. Equal to sine thirty degree value ನಮಗೆ ಒನ್ ಬೈ ಟು ಗೊತ್ತದ ನಮಗೆ. ಸೈನ್ ಸಿಕ್ಸ್ಟಿ ಡಿಗ್ರಿ ವ್ಯಾಲ್ಯೂ ನಮಗೆ ರೂಟ್ ತ್ರೀ ಬೈ ಟು ಅಂತ ಗೊತ್ತಿದೆ. ಈ sine ninety degree equal to ಎಷ್ಟು ನಮಗೆ ಒಂದು, but one by two plus root three by two ಒಂದಕ್ಕೆ ಸಮ ಆಗಲ್ಲ. ಆದ್ದರಿಂದ ಇದು ಈ ಹೇಳಿಕೆ ಏನದ ನಮಗೆ ತಪ್ಪು ಅಂತ ಗೊತ್ತಾಯ್ತು. ಅದರಿಂದ ಏನು ಹೇಳಿಕೆ ಇದೆ ನಮಗೆ, sine A plus B sine A plus sine B, ಇದು ಹೇಳಿಕೆ ಏನದು ತಪ್ಪು ಅಂತ ಬರಬೇಕು. ಏನದು ಇದು ಸರಿ ಇಲ್ಲ, ಇದು ತಪ್ಪು. ಒಂದು ವೇಳೆ ಸೈನ್ ಜೀರೋ ತರ್ಟಿ ಡಿಗ್ರಿ ಆಗದಾಗ ಅದು ಸರಿ ಅಂತದ, ಎಲ್ಲ ಬೆಲೆಗಳು ಸರಿ ಹೊಂದ್ರೆ ಮಾತ್ರ ನಾವು ಸರಿ ಅಂತದ ಅನ್ಬೇಕು, ಇಲ್ಲ ಅಂದ್ರೆ ಇದು ಹೇಳಿಕೆ ಏನಾದರೂ ತಪ್ಪದ ಅಂತ ಹೇಳ್ಬೇಕು. ನೆಕ್ಸ್ಟ್ ಕ್ವಶನಿಗೆ ಎರಡನೇ ಕ್ವಶನ್ ಬಿಡ್ಸೋಣ ನೋಡಿರಿ. ಇದು ಒಂದನೇ ಕ್ವಶನ್ ಇಲ್ಲಿಗೆ ಮುಗೀತು. ಎರಡನೇ ಕ್ವಶನ್ ಏನದ ಇಲ್ಲಿ, ಎರಡನೇ ಕ್ವಶನ್ ಹೆಂಗದ ನೋಡಿರಿ. ಎರಡನೇ ಪ್ರಶ್ನೆ ಥೀಟಾದ ಬೆಲೆ ಎರಡನೇ ಪ್ರಶ್ನೆ ಏನದ ನಮ್ಗೆ, ಪೆನ್ ಚೇಂಜ್ ಮಾಡೋಣ ಇಲ್ಲಿ. ರೈಟ್, ಥೀಟಾದ ಬೆಲೆ ಹೆಚ್ಚಾದಂತೆ ಸೈನ್ ಥೀಟಾ ಬೆಲೆ ಹೆಚ್ಚುತ್ತದೆ ಅಂತ ಇದು ಸರಿನೋ ತಪ್ಪು ಅಂತ ಕೇಳ್ತಾರೆ. ಅಂದ್ರೆ ಸೈನ್ ವ್ಯಾ ಥೀಟಾದ ವ್ಯಾಲ್ಯೂ ನಮ್ಗೆ ಗೊತ್ತಿರಬೇಕು. First sine zero degree zero degree, sine thirty degree value ನಮಗೆ ಒನ್ ಬೈ ಟು ಅಂತದ, sine six forty five degree ನಮಗೆ ಒನ್ ಬೈ ರೂಟ್ ಟು ಅಂತದ. ನೆಕ್ಸ್ಟ್ ನಮ್ಗೆ sine sixty degree sine ninety degree ಎಷ್ಟಿದೆ ನಮಗೆ ಒನ್ ಅಂತದ. ಇದರ ಅರ್ಥ ಏನು, ಒಂದರಿಂದ ಸ್ಟಾರ್ಟ್ ಆಗಿ ಜೀರೋಗೆ ಬಂದ್ಬಿಡ್ತು ಅಂದರೆ ದೊಡ್ಡದಾಯಿತು. ಅಂದರೆ ಥೀಟಾ ಹೆಚ್ಚಾದ ಸೈನ್ ಬೆಲೆ ಹೆಚ್ಚಾಗುತ್ತದೆ. ಅದರಿಂದ ಹೇಳಿಕೆ ಏನದ, ಇದು ಸರಿ ಅದ. ಇದು ಎರಡನೇ ಹೇಳಿಕೆ ನಮಗೆ ಗೊತ್ತು ಸರಿ ಅಂತ ಗೊತ್ತಾಯಿತು. ಹೆಂಗಂದ್ರೆ ಇದು ಬೇಕಾದ್ರೆ ನಾವು ಇದು ಸೈನ್ ಜೀರೋ ಡಿಗ್ರಿ, ಇದು ತರ್ಟಿ ಡಿಗ್ರಿ, ಇದು ಫಾರ್ಟಿ ಫೈವ್ ಡಿಗ್ರಿ, ಇದು ನೈಂಟಿ ಡಿಗ್ರಿ ಅಂತ ಗೊತ್ತಾಯಿತು. ಅಂದರೆ ಸೈನ್ ಥೀಟಾ ಹೆಚ್ಚಾದಂಗೆ ಇದ್ರ ಬೆಲೆನೂ ಜೀರೋಲಿಂದ ಒಂದಕ್ಕೆ ಮುಟ್ಟದಂದ್ರೆ ಜಿ ದೊಡ್ಡದಾಗ್ಯದ ಅಂತ ಅರ್ಥ. ಜೀರೋಲಿಂದ ಹೆಚ್ಚಾಕೋತ ಒಂದಕ್ಕೆ ಮುಟ್ಟಿದ ಅಂದರೆ ಇದು ಬೆಲೆ ಏನು ಹೆಚ್ಚುತ್ತದೆ ಅನ್ನೋದು ಸರಿ ಇದೆ. ಈಗ ಅದನ್ನೇ ಥೀಟ್ ಮೂರು ರೋಮನ್ ಅಂಕಿ ನೋಡ್ರಿ, ಮೂರನೇ ಥೀಟಾ ಹೆಚ್ಚಾದಂತೆ ಕಾಸ್ ಥೀಟಾ ಬೆಲೆಯು ಹೆಚ್ಚುತ್ತದೆ ಅಂತ ಕೇಳ್ಯಾರ. ಅಂದ್ರೆ ಕಾಸ್ ವ್ಯಾಲ್ಯೂ ರಿವರ್ಸ್ ಇರ್ತದೆ, ಇದ್ರ ಸೈನ್ ಯಾವಾಗಲೂ ರಿವರ್ಸ್ ಇರ್ತದೆ. ಅಂದ್ರೆ ಮೊದಲಿದು ಸೈನ್ ಜೀರೋ ಅಂದ್ರೆ ಒನ್ ಆಯಿತು, ಸೈನ್ ಥರ್ಟಿ ಅಂತಂದರೆ sine root three by two ಅಂದಿರ್ತದೆ ನೋಡಿರಿ. ಸಿಕ್ಸ್ಟಿ ಡಿಗ್ರಿ ಅಂದರೆ ರೂಟ್ ತ್ರೀ ಬೈ ಟು ಇರ್ತದೆ. ಇದು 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 ಜೀರೋ ಡಿಗ್ರಿ, ತರ್ಟಿ ಡಿಗ್ರಿ, ಇದು one forty five degree, sixty degree ಅಂದ್ರೆ ರೂಟ್ ತ್ರೀ ಬೈ ಟು ಅಂತ ಇರ್ತದೆ. ಅದೇ ರೀತಿ ಇಲ್ಲಿ ಫಸ್ಟು ಇಲ್ಲಿ ಇಲ್ಲಿಂದ ರಿವರ್ಸ್ ಬರಿಬೇಕು. ಅದು ಕಾಸ್ ಅಂದ್ರೆ ಕಾಸ್ ಅಂದ್ರೆ ಏನಾಗ್ತದೆ, ಕಾಸ್ ಅಂದ್ರೆ ಉಲ್ಟಾ ಆಗ್ತದೆ, ಸೈನ್ದು ಏನಾಗಿರ್ತದೆ ಉಲ್ಟಾ ಆಗ್ತದೆ. ಬಟ್ ಇದು ಏನು ಕೊಟ್ಟರು ಇಲ್ಲಿನೂ ಕಾಸ್ ಥೀಟಾ ಬೆಲೆ ಹೆಚ್ಚುತ್ತದೆ ಅಂತ ಕೊಟ್ಟರು. ಅದರಿಂದ ಇದು ಹೇಳಿಕೆ ಏನೈತಿ, ಇದು ತಪ್ಪು ಅಂತ. ಯಾಕಂದರೆ ಇದು ಉಲ್ಟಾ ರಿವರ್ಸ್ ಬರಬೇಕು, ಒನ್ ಬರಬೇಕು, ಆಮೇಲೆ root three by by two ಬರಬೇಕು, ಆಮೇಲೆ ಒನ್ ಬೈ ರೂಟ್ ಟು ಬರಬೇಕು, ಒನ್ ಬೈ ಟು ಬರಬೇಕು, ಜೀರೋ. ಅಂದ್ರೆ ಒಂದರ್ಲಿಂದ ಏನಾಗಿದೆ, ಇದು ಒಂದರ್ಲಿಂದ ಜೀರೋಕ್ಕೆ ಮುಟ್ಟ್ಯದ ಅಂದರೆ ಅರ್ಥ ಏನು, ಕಡಿಮೆ ಆಗಿದೆ. ಬಟ್ ಇಲ್ಲೇನು ಹೇಳ್ತಾರೆ, ಕಾಸ್ ಇಲ್ಲಿ ಬೆಲೆ ಹೆಚ್ಚುತ್ತದೆ ಅಂತ ಕೊಟ್ಟರು. ಆದ್ದರಿಂದ ಈ ಹೇಳಿಕೆ ಏನಾಯ್ತು ನಮಗೆ ತಪ್ಪು ಅಂತ ಆಯ್ತು. ಈ ಹೇಳಿಕೆ ನಮಗೆ ತಪ್ಪು ಅಂತ ಬರಿಬೇಕು. ಇದು ರೈಟ್, ಇದು ಸರಿ ಅದ, ಇದು ಇದು ಹೇಳಿಕೆ ತಪ್ಪು ಅಂತ ಬರಿಬೇಕು. ಇದು ಎರಡು ಈ ಹೇಳಿಕೆ ತಪ್ಪು. ಸಮರ್ಥಿಸಿ ಅಂದರೆ ಇದನ್ನು ನಾವು ವ್ಯಾಲ್ಯೂ ಹಾಕಿದ್ರೆ ಗೊತ್ತಾಗ್ಬಿಡ್ತು. ಈಗ ನೆಕ್ಸ್ಟ್ ನೋಡಿರಿ, ಥೀಟಾದ ಎಲ್ಲ ಬೆಲೆಗಳು ಸೈನ್ ಥೀಟಾ ಸಮನಾಗಿದೆ ಕಾಸ್ ಥೀಟಾ ಆಗಿದೆ ಅಂತ ಕೇಳ್ಯಾರ. ಇಲ್ಲ, ಇದೇನಾದ್ರು ತಪ್ಪದ. ಇದು ಯಾಕೆ ಹೇಳಿಕೆ ಯಾಕೆ ತಪ್ಪು, ಇದು ತಪ್ಪು. ಯಾಕೆ ತಪ್ಪು ಅಂದ್ರೆ ಕೇವಲ ಒಂದು ಬೆಲೆ, ಎಲ್ಲ ಬೆಲೆಗಳು ಅಂತ ನೋಡಿ, ಎಲ್ಲ ಬೆಲೆಗಳು ಅಂದ್ರೆ ಮೂರು ವ್ಯಾಲ್ಯೂ ಅಂದ್ರೆ sine zero degree, sine thirty degree, sine forty five degree, sine sixty degree, sine ninety degree, ಎಲ್ಲ ಸ್ಟ್ಯಾಂಡರ್ಡ್ ವ್ಯಾಲ್ಯೂಗಳು ಸತ್ಯ ಅಂತ ಕೇಳ್ತಾರೆ. ಬಟ್ ಅದು ತಪ್ಪಿದೆ. ಈಗ ಕೇವಲ ಒಂದು ವ್ಯಾಲ್ಯೂ ಮಾತ್ರ ಒಂದೇ ಉತ್ತರ ಬರ್ತದೆ. ಒಂದೇದು ಏನದು, ಸೈನು ಫಾರ್ಟಿ ಫೈವ್ ಡಿಗ್ರಿ ಸಮನಾಗಿದೆ ಕಾಸ್ ಫಾರ್ಟಿ ಫೈವ್ ಡಿಗ್ರಿ ಮಾತ್ರ ಸೇಮ್ ಇರ್ತದೆ, ಉಳಿದಿದ್ದೆಲ್ಲ ಬೇರೆ ಬೇರೆ ಇರ್ತದೆ. ಅಂದರೆ ಇದು ಒಂದೇ ಒನ್ ಬೈ ರೂಟ್ ಟು ಇದ್ರ ವ್ಯಾಲ್ಯೂ, ಇದ್ರ ವ್ಯಾಲ್ಯೂನು ಒನ್ ಬೈ ರೂಟ್ ಟು, ಇದು ಒಂದು ಮಾತ್ರ ಸತ್ಯ ಅದ. ಉಳಿದು ಇಲ್ಲೇನು ಪ್ರಶ್ನೆ ಅಂತಾರೆ ಅವರು, ಎರಡು ಎಲ್ಲ ಬೆಲೆಗಳಿಗೆ ಅಂತಾರೆ. ಎಲ್ಲ ಬೆಲೆಗಳಿಗೆ ಅನ್ನೋದು ಏನೈತಿ, ಇದು ಕೂಡ ತಪ್ಪಾಗಿದೆ. ಸಮರ್ಥಿಸಿ ಅಂದರೆ ಇದು ಬರೀಬೇಕು ನಾವು ಅಷ್ಟೇ, ಇಷ್ಟು ಬರ್ತಾರೆ ಸಾಕು. ಈಗ ಇದು ನೋಡಿ, ಕಾಟ್ ಎ ಈಕ್ವಲ್ ಟು ಜೀರೋ ಡಿಗ್ರಿಗೆ ಕಾಟ್ ಎ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ ಅಂತಾರೆ. ಇದು ನೋಡಿ, ನಮಗೆ ಬೆಲೆಗಳು ಗೊತ್ತಿರಬೇಕು, ಅಂದರೆ ಒಂದು ಚಾರ್ಟ್ ಏನು ಗೊತ್ತಿರಬೇಕು ನಮಗೆ. ಇಲ್ಲೇ ಬರೆದು ನಾವು ಹೇಳ್ತೀನಿ ನೋಡಿರಿ ಏನಂತ. ಈಗ ನಮ್ಗೆ ಟ್ಯಾನ್ ಜೀರೋ ಡಿಗ್ರಿ ನಮಗೇನಾಗಿರ್ತದೆ, ಅದ್ರ ಉಲ್ಟ ಕಾಟ್ ಟ್ಯಾನ್ದು ಉಲ್ಟ ಆಗಿರ್ತದೆ ನೋಡಿರಿ. ಅಂದ್ರೆ ಈಗ ನಾನು ಸೈನ್ ಬೈ ಕಾಸ್ ತೊಗೊಂಡ್ರೆ ನಮಗೆ ಟ್ಯಾನ್ ಅಂತ ಬರ್ತದೆ. ಸೈನ್ ಬೈ ಕಾಸ್ ಅಂದ್ರೆ ಟ್ಯಾನ್ ಆಯಿತು. ಟ್ಯಾನ್ ಉಲ್ಟಾ ಮಾಡಿದಾಗ ನಮಗೆ ಕಾಟ್ ಆಗ್ತದೆ. ಅಂದ್ರೆ sine zero degree zero degree ಆಯಿತು. Cos D zero D cos zero degree ಅಂತಂದ್ರೆ ನಮಗೆ sine zero zero cos zero ಅಂದ್ರೆ ಒನ್, ಅಂದ್ರೆ ಜೀರೋ ಕೆಳಗೆ ಏನಿದ್ರು ಜೀರೋ. ಅಂದರೆ ಇದ್ರದ್ದು ಟ್ಯಾನ್ ವ್ಯಾಲ್ಯೂ ಏನೈತೆ ನಮ್ಗೆ ಜೀರೋ. ಅಂದರೆ ಟ್ಯಾನ್ ವ್ಯಾಲ್ಯೂ ನಮ್ಗೆ ಏನಾಯಿತು ಜೀರೋ ಡಿಗ್ರಿ ಆಯಿತು. ಅಂದ್ರೆ ಟ್ಯಾನ್ ಇದ್ರ ರಿವರ್ಸ್ ಇರ್ತದೆ. ಅಂದ್ರೆ ಟ್ಯಾನ್ ಕಾಟ್ದ ರಿವರ್ಸ್ ಇರ್ತದೆ. ಅಂದ್ರೆ ಕಾಟ್ ಅಂದ್ರೆ ಏನು, ಒನ್ ಬೈ ಜೀರೋ ಅಂತ. ಒನ್ ಬೈ ಜೀರೋ ಅಂದ್ರೆ ಇದನ್ನು ನಾವು ನಿರ್ದಿಷ್ಟವಾಗಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ, ಹೌದಲ್ಲ? ಅಂದ್ರೆ ಇದು ಕರೆಕ್ಟ್ ಕೊಟ್ಟರೆ ಎ ಈಕ್ವಲ್ ಟು ಇದು, ಇದ್ರ ಉತ್ತರ ಹಿಂಗೆ ಬಂತು, ಒನ್ ಬೈ ಜೀರೋ ಬಂತು. ಜೀರೋ ಕೆಳಗೆ ಏನಿದ್ರು ಜೀರೋ ಓಕೆ, ಬಟ್ ಒನ್ ಕೆ ಒಂದು ಕೆಳಗೆ ಏನಿರಬಾರ್ದು, ಜೀರೋ ಆಗಿರ್ಬಾರ್ದು. ಈ ರೀತಿ ಇತ್ತಂದರೆ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ ಅಂತ ಹೇಳಬೇಕು. ಆದ್ದರಿಂದ ಈ ಹೇಳಿಕೆ ಏನದ ನಮಗೆ ಸರಿ ಇದೆ ಅಂತ, ಸರಿ ಅಂತ ಬರಿಬೇಕು. ಸಮರ್ಥಿಸಿ ಅಂತಂದ್ರೆ ಇಷ್ಟು ಬರಿಬೇಕು, cot equal to one by zero ಆಗ್ತದೆ. ಅಂದ್ರೆ ಇದು ನಿರ್ದಿಷ್ಟವಾಗಿ ಇದ್ರ ಬೆಲೆಯನ್ನು ಹೇಳೋಕ್ಕಾಗಲ್ಲ, ಇಷ್ಟು ಬರೆದು ಬಿಡಬೇಕಿದು. ಹೌದಾ? ನೆಕ್ಸ್ಟ್ ಕ್ವಶನ್ ನೋಡೋಣ.